ವೀಕ್ಷಕರೇ ನಮಸ್ಕಾರ. ನಾನು ಇವತ್ತು ಮಾತಾಡ್ತಿರುವುದು ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಲ್ಲಿ ತಿಮಿಂಗಳ ಥರ ತಿಂದು ತೇಗಿ ಭ್ರಷ್ಟಾಚಾರದ ಹಣದಲ್ಲಿ ಮಿಂದಿರುವಂತಹ ವ್ಯಕ್ತಿಗಳು. ಬಹುಮುಖ್ಯವಾಗಿ raichur ಜಿಲ್ಲೆಯಲ್ಲಿ ಪ್ರಾಜೆಕ್ಟ್ ಡೈರೆಕ್ಟರ್ ಅಂದರೆ ಯೋಜನಾ ನಿರ್ದೇಶಕರು ಶರಣ ಬಸವರಾಜು. ಇವರು 2010ರಲ್ಲಿ ಸಿಂಧನೂರು ತಾಲೂಕಿಗೆ EO ಆಗಿ ಬರ್ತಾರೆ, ಅಂದರೆ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿ ಬರ್ತಾರೆ. ಇವರು ಮೂಲತಃ ಮಾತೃ ಇಲಾಖೆ, ಸಹಕಾರಿ ಇಲಾಖೆ, ಆದರೆ ಇಲ್ಲಿ ನಿಯೋಜನೆ ಮೇರೆಗೆ ಬರ್ತಾರೆ. ಅಂದರೆ ಕನಿಷ್ಠ 5 ವರ್ಷ ಕೆಲಸ ಮಾಡಿ ಹೋಗೋಣ ಅಂತ. ಆದರೆ ಇಲ್ಲಿರುವಂತಹ ಹಾಳ ಅಗಲ ನೋಡಿ ಎಷ್ಟು ದುಡ್ಡು ಮಾಡ್ಬೋದು ಅನ್ನೋದು ಗೊತ್ತಾಗಿ ಇವರು ವಾಪಸ್ ಹೋಗುವಂತಹ ಇದಕ್ಕೆ ಬರೋದಿಲ್ಲ. ಇವತ್ತಿನ ಮೇನ್ ಟಾಪಿಕ್ ಇದು. ಇವರು ನಿಯೋಜನೆಯಾಗಿ 15 ವರ್ಷ ಆದ್ರೂ ವಾಪಸ್ ಮಾತೃ ಇಲಾಖೆಗೆ ಹೋಗ್ತಾ ಇಲ್ಲ. ಆದರೆ ಆ ಮಾತೃ ಇಲಾಖೆಯಲ್ಲಿ ಸತತವಾಗಿ ಅಧೀನ ಕಾರ್ಯದರ್ಶಿಗಳು ರಿಕ್ವೆಸ್ಟ್ ಮಾಡ್ಕೊತಿದ್ದಾರೆ, RDPR ಅವ್ರಿಗೆ ಲೆಟರ್ಗಳು ಮಾಡಿದ್ದಾರೆ. ಇತ್ತೀಚೆಗೆ ರೀಸೆಂಟಾಗಿ 2023ಲಿ ಒಂದು ಲೆಟ್ರ್ ಮಾಡಿದ್ದಾರೆ, 2025 ಒಂದು ಲೆಟ್ರ್ ಮಾಡಿದ್ದಾರೆ. ಆದ್ರೂ ಈ ಅಪ್ಪ ಸೀಟ್ನ ಬಿಟ್ಟು ಹಳ್ಳಾಡ್ತಿಲ್ಲ. ಅಂದರೆ RDPR ಇಲಾಖೆಯಲ್ಲಿ ಒಬ್ಬ PD ಸಿಗ್ತಾ ಇಲ್ವಾ? ಯಾವುದೋ ಇಲಾಖೆಯಿಂದ ಬಂದಿರುವಂತಹ ವ್ಯಕ್ತಿ ಇದ್ರ ಬಗ್ಗೆ ಗಮನನೇ ಇಲ್ಲ, ಜ್ಞಾನನೇ ಇಲ್ಲ. ಒಂದು ಉತ್ತಮ ಸ್ಥಾನದಲ್ಲಿ ಅಂದರೆ ನರೇಗಾ ಯೋಜನೆಯ ನೋಡಲ್ ಅಧಿಕಾರಿಯಾಗಿ ಒಂದು ಜಿಲ್ಲೆಯನ್ನು ಒಬ್ಬ ಮನುಷ್ಯ ಆ ಇಲಾಖೆಗೆ ಸಂಬಂಧಪಟ್ಟಿಲ್ಲದವನ್ನ ಕರ್ಕೊಂಬಂದು ಕುಂಡಿಸಿದ್ದೀರಿ ಅಂತ ಅಂದರೆ ಭ್ರಷ್ಟಾಚಾರದ ಹಣ ಎಷ್ಟಿರ್ಬೋದು. ಹಾಗೂ ಅಧೀನ ಕಾರ್ಯದರ್ಶಿ ಸಹಕಾರಿ ಇಲಾಖೆಗಳು ರಿಕ್ವೆಸ್ಟ್ ಮಾಡ್ಕೊಳ್ಳೋದಲ್ಲ, ಈ ರಿಕ್ವೆಸ್ಟ್ ಮಾಡಿಕೊಂಡ್ರು ವಾಪಸ್ ಇವ್ರು ಹೋಗ್ತಾ ಇಲ್ಲ ಅಂದರೆ ಎಷ್ಟೆಷ್ಟು ಟೇಬಲ್ಗೆ ಎಷ್ಟೆಷ್ಟು ದುಡ್ಡನ್ನು ಖರ್ಚು ಮಾಡ್ತಿರ್ಬೋದು. ಅಂದರೆ RDPR ಇಲಾಖೆಯಲ್ಲಿರುವಂತಹ ಪ್ರತಿ ಟೇಬಲ್ಗೆ ಇವ್ರು ದುಡ್ಡು ಕೊಟ್ಟು ನಾನು ವಾಪಸ್ ಹೋಗಲ್ಲ ಅಂತ ಹೇಳಬೇಕು, ಹಾಗೂ ಸಹಕಾರಿ ಇಲಾಖೆಯಲ್ಲಿರುವಂತಹ ಪ್ರತಿ ಟೇಬಲ್ಗೆ ಇವ್ರು ದುಡ್ಡು ಕೊಟ್ಟು ನಾನು ಬರಲ್ಲ ಅಂತ ಹೇಳಬೇಕು. ಇಷ್ಟೆಲ್ಲ ಸರ್ಕಸ್ ಮಾಡಿ ವಾಪಸ್ ಮಾತೃ ಇಲಾಖೆಗೆ ನಾನು ಬರಲ್ಲ ಅಂತಂದರೆ ಇಲ್ಲಿರುವ ಸ್ಥಳದಲ್ಲಿ ಎಷ್ಟು ದುಡ್ಡು ಬರ್ತಾ ಇರ್ಬೋದು, ಎಷ್ಟು ದುಡ್ಡನ್ನು ಲಪ್ಟಾಯಿಸ್ತಾ ಇರ್ಬೋದು. ನಾವೇ ನಮ್ಮ ಸಂಸ್ಥೆಯಿಂದ ಬೃಹತ್ ಮೊತ್ತದ ಹೋರಾಟವನ್ನು ಮಾಡಿ ಇವರು ಮಾಡಿರುವಂತಹ ಹೀನಾಯ ಕೃತ್ಯಗಳ ಬಗ್ಗೆ ನಾವು ಎಕ್ಸ್ಪ್ಲೈನ್ ಮಾಡಿದ್ದೀವಿ. ಬಾಗಲವಾಡ ಗ್ರಾಮ ಪಂಚಾಯತಿಯಲ್ಲಿ ಆಗಿರುವಂತಹ ಹಗರಣಗಳ ಬಗ್ಗೆ ಮಾಡಿದ್ದು. ಅಂದರೆ raichur ಜಿಲ್ಲೆಯಲ್ಲಿ ಇಷ್ಟು ದೊಡ್ಡ ಮಟ್ಟಕ್ಕೆ ಭ್ರಷ್ಟಾಚಾರ ಇದೆ ಅಂತ ಹೇಳ್ಕೊಟ್ಟಿದ್ದೆ ನಮ್ಮ ಸಂಸ್ಥೆ. ಅವರು ನಮ್ಮ ಸ್ಟ್ರೈಕ್ ಮಾಡುವಂತಹ ಜಾಗಕ್ಕೆ ಬಂದು 15 ದಿನದೊಳಗೆ ಇದ್ರ ಬಗ್ಗೆ ಸಂಪೂರ್ಣವಾದ ತನಿಖೆ ಮಾಡಿ ಕ್ರಮವನ್ನು ಜರುಗಿಸ್ತೀವಿ ಅಂತ ಅಂದರು. ಬಟ್ ಇಲ್ಲಿವರೆಗೂ PDOಗಾಗಲಿ ಅಥವಾ ಅಲ್ಲಿರುವಂತಹ ಅಧ್ಯಕ್ಷರಿಗಾಗಲಿ ಒಂದು FIR ಮಾಡೋದಾಗಲಿ ಅಥವಾ ಕ್ರಮ ಜರುಗಿಸೋದಾಗಲಿ ಅಥವಾ ಪೆನಾಲ್ಟಿ ಹಾಕೋದಾಗಲಿ ಮಾಡಲಿಲ್ಲ. ಏನೇ ಕಂಪ್ಲೇಂಟ್ ಬಂದರೂ ಒಂಬರ್ಡ್ಸ್ಮ್ಯಾನ್ಗೆ ಕಳಿಸ್ತಾರೆ. ಅದನ್ನು ಬಿಟ್ಟು ನೀವಿರುವಂತಹ ಅಧಿಕಾರಿಗಳಿದ್ದಾರಲ್ಲ, ನೀವೆಲ್ಲ ಏನು ಮಾಡೋಕ್ಕಿದ್ದೀರಿ? ಯಾಕೆ ನಿಮಗೆ ಈ ಪೋಸ್ಟು ಒಬ್ಬ DS ಅಂತೆ, ಒಬ್ಬ PD ಅಂತೆ, ಅದಕ್ಕೊಂದು ನರೇಗಾ ಟೀಮ್ ಅಂತೆ, ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಮಾನಿಟ್ರ್ ಮಾಡೋದಂತೆ, ಇದಕ್ಕೊಬ್ಬ ದೊಡ್ಡ ಕ್ಯಾಪ್ಟನ್ನು CEO ಅಂತೆ. ನಾಚಿಕೆಗೇಡಲ್ವಾ?
ಈಗಲಾದರೂ ಬುದ್ಧಿ ಬಂದು ತನಿಖೆ ಮಾಡಿ ಜನಗಳಿಗೆ ಒಂದು ನ್ಯಾಯ ಸಿಗುತ್ತೆ ಅನ್ನೋದಾದರೂ ತೋರಿಸಿ. ಗಂಡಸರಿಗೆ ಸೀರೆ ಉಡ್ಸಿರೋ ಕೆಲಸನೂ ಈ ಒಂದು ಶರಣಬಸವರಾಜುನೇ. ಅಂದರೆ ಈ ಎಲ್ಲ ಕೆಲಸಗಳನ್ನು ಮಾಡಿ ದುಡ್ಡನ್ನು ತಿಂದು ತೇಗಿ ತಿಮಿಂಗಲ ರೀತಿ ಇರುವಂತಹ ವ್ಯಕ್ತಿ ವಾಪಸ್ ಮಾತೃ ಇಲಾಖೆಗೆ ಹೋಗ್ತಾರ? ಕರ್ನಾಟಕ ಸರ್ಕಾರಕ್ಕೆ ನಿಜವಾಗ್ಲೂ ನೈತಿಕತೆ ಇದೆಯಾ ಅಥವಾ ಒಂದು ಕೆಚ್ಚದೆ ಇದೆಯಾ ವಾಪಸ್ ಕರ್ಸ್ಕೊಳ್ಳೋದಕ್ಕೆ? ಇಷ್ಟು ನೀವು ಮಾಡೋಕ್ಕಾಗಲ್ಲ ಅಂದರೆ ಸರ್ಕಾರ ಮಾಡೋದು ಬೇಡ. ಅವ್ರು ಹೇಗಿದ್ರು ಒಂದು ಒಳ್ಳೆ ಅಭ್ಯಾಸ ಮಾಡ್ಕೊಂಡೇ ಸೀರೆ ಉಡ್ಸೋದು, ಬಳೆ ಕಟ್ಟೋದು ಹಾಕ್ಕೊಳ್ಳಿ, ಎಂಜಾಯ್ ಮಾಡಿ. ವೀಕ್ಷಕರೇ, ದಯಮಾಡಿ ಇದನ್ನು ಸುಮಾರು ಆದಷ್ಟು ಶೇರ್ ಮಾಡ್ಕೊಳ್ಳಿ. ಹಾಗೂ ನೀವು ಹೋಗಿ ಪ್ರಶ್ನೆ ಮಾಡಿ. ನಮ್ಮ ಸಂಸ್ಥೆ ನಿಮ್ಮ ಜೊತೆಲಿದೆ. ನಿಮಗೆ ಯಾರಾದರೂ ಕೇಳಿದ್ರೆ ನಾವು ನಿಮ್ಮ ಜೊತೆಲಿ ನಿಂತ್ಕೊತೀವಿ. ಧನ್ಯವಾದ.
ನಮ್ಮ Vijayaavahini ನ್ಯೂಸ್ ಚಾನಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.